ಸಿ, ಈ ಹೊತ್ತು ನಿನ್ನ ನನ್ನ ಕೈಗೆ ಒಪ್ಪಿಸಿಕೊಡುವನು, ನಾನು ನಿನ್ನನ್ನು ಕೊಂದು ನಿನ್ನ ತಲೆಯನ್ನು ಕಡಿದು ಫಿಲಿಷ್ಟಿಯ ಸೈನ್ಯದ ಶವಗಳನ್ನು ಮೃಗ ಪಕ್ಷಿಗಳಿಗೆ ಹಂಚಿಕೊಡುವನು. ಕತ್ತಿ ಇಲ್ಲದೆ ಸ್ವಲ್ಪ ಮಾತಾಡಿದ. ನೀನು ಏನು ಮಾತಾಡುತ್ತಿ ಅದು ನಿನ್ನನ್ನು ಆ ಪೊಸಿಷನ್ಗೆ ಕೊಂಡು ಹೋಗ್ತದೆ. ದೇವರು ಇಲ್ಲದನ್ನು ಇರುವ ಹಾಗೆ ಕರೆಯುವ ಆತನು. ಆತ ನಿನ್ನನ್ನು ಕೂಡ ಇಲ್ಲದನ್ನು ಇರುವ ಹಾಗೆ ಕರೆಯಲಿಕ್ಕೆ, ಪಾರ್ಟ್ನರ್ಶಿಪ್ಗೆ, ಫೆಲೋಶಿಪ್ಗೆ ನಿನ್ನನ್ನು ಕರೆದಿದ್ದಾನೆ. ಹಲ್ಲೆಲೂಯ. ಎಂತ ಫೆಲೋಶಿಪ್ ಕರೆದಿದ್ದಾನೆ? ನಾನು ಹೇಗೆ ಇಲ್ಲದನ್ನು ಇರುವ ಹಾಗೆ ಕರೀತೇನೋ, ನೀನು ಕೂಡ ನನ್ನ ಹಾಗೆ ಇಲ್ಲದನ್ನು ಇರುವ ಹಾಗೆ ಕರೀಬೇಕು. ಮನೆಯಲ್ಲಿ ಚಾವಡಿ ಇಲ್ಲ ಅಂತ ಹೇಳುವುದಲ್ಲ. ದೇವರ ಮೊನ್ನೆ ನಾನು ಶುಕ್ರವಾರ ಮಾತಾಡಿದೆ, ಅಬ್ರಾಹ್ಮನಿಗೆ ದೇವರು ಹೇಳಿದ, ನಿನ್ನ ಹೆಂಡತಿಯಾದ ಸಾರಳನ್ನು ಏನು ಕರೀಬೇಕು ನೀನು? ಮುದುಕಿ ಅಂತ ಕರೆಯುವುದಲ್ಲ, ಜಬ್ಬು ಅಂತ ಕರೆಯುವುದಲ್ಲ, ರಾಣಿ ಅಂತ ಕರೆ, ರಾಜ್ಯ ಮಾತೆ ಅಂತ ಕರೆ. ಆಕೆಗೆ ತೊಂಬತ್ತು ವರ್ಷ ಆಗಿದೆ. ತೊಂಬತ್ತು ವರ್ಷದ ಅಬ್ರಾಹ್ಮನಿಗೆ ದೇವರು ಹೇಳ್ತಾ ಇದ್ದಾನೆ, ಕರೆ. ಅಬ್ರಾಹ್ಮನಿಗೆ ದೇವರು ಕರೆದ, ಅಬ್ರಾಹ್ಮನಿಗೆ ದೇವರು ಹೇಳಿದ, ನಿನ್ನ ಹೆಂಡತಿಯ ನೀನು ಕರೆ, ನಿನಗೆ ನಾನು ಕರೆಯುತ್ತೇನೆ. Praise God. ನಿನ್ನ ನಾನು ಜನಾಂಗಗಳಿಗೆ ತಂದೆಯನ್ನಾಗಿ ಮಾಡಿದ್ದೇನೆ. Your responsibility, you must call your wife. Sarah, Sarah ಅಂತ ಹೇಳಿದ್ರೆ ರಾಜ್ಯ ಮಾತೆ. ಆಕೆ ಕೂಡ ಹೇಳ್ತಾರೆ, ನನ್ನಂತ ಮುದುಕಿಗೆ ಭೋಗವಾದಿತ್ತೆ, ನನಗೆ ಮಕ್ಕಳಾಗ್ತವ? ಬಟ್ ಯಾವಾಗ ಅಬ್ರಹಾಮನು ಕರೆದ, ಆಕೆ ಅದೇ ಆದಳು. Praise God. ಯಾವಾಗ ಡೇವಿಡ್ ಕರೆದ, ಗೋಲಿಯಾತನಿಗೆ ಕರೆದ ಬಾ ಅಂತ, ಅದೇ ರೀತಿ ಕವಣೆಯಿಂದ ಒಂದು ಕಲ್ಲನ್ನು ಬಿಸಾಡಿ ಬಿಸಾಡಿದ. ಅದು ಫುಲ್ಲು ಕವಚ. ಒಬ್ಬ ಗೋಲಿಯಾತ ಅಂತ ಹೇಳಿದ್ರೆ ಫುಲ್ಲು ಆರ್ಮ್, ಇಲ್ಲಿ ಮಾತ್ರ ಒಂದು ಸಣ್ಣ ಹೊಟ್ಟೆ, ಯಾಕೆ ಇಟ್ಟದು ಗೊತ್ತಿಲ್ಲ. ಆ ಒಂದು ಕಲ್ಲು ಹೋಗಿ ಅಲ್ಲೇ ಹೋಗಿ ಬಿಸಾಡಿದವನು ಅಲ್ಲೇ ತಾಗ್ತದೆ. ಅವನು ಅಲ್ಲಿ ಬೋರ್ಲು ಬೀಳ್ತಾನೆ. ಆಗ ಅವನ ಕತ್ತಿಯನ್ನೇ ಎಳೆದು ಅವನ ಕುತ್ತಿಗೆಯನ್ನು ಅವನು ಕಡಿತಾನೆ. ಪ್ರಿಯರೇ, this is not natural, it is a supernatural. This is not a natural. Praise God. Is not, sorry, ಹಾ, ಅಷ್ಟು ಈಸಿ ಅಲ್ಲ. ಆ ಬೋಲ್ಡ್ನೆಸ್ ಎಂಬುವಂಥದ್ದು ಪವಿತ್ರಾತ್ಮನಿಂದ ಬರುವಂಥದ್ದು. It's a natural, it is not a natural boldness, it is a spiritual boldness. ಆತ್ಮಿಕ ಒಂದು ಧೈರ್ಯ, ರೈಟ್? ಡೇವಿಡ್ ಯಾವತ್ತೂ ನಕಾರಾತ್ಮಕಗಳನ್ನು ಮಾತಾಡಲಿಲ್ಲ. ಆತನು ಸಮಸ್ಯೆ ಬಗ್ಗೆ ಮಾತಾಡಲೇ ಇಲ್ಲ, ಪ್ರಾಬ್ಲಮ್ಗಳ ಬಗ್ಗೆ ಮಾತಾಡಲೇ ಇಲ್ಲ. ಆತನು ಒಂದು ದಿನ ಸೌಲನ ಬಗ್ಗೆ ಮಾತಾಡಲಿಲ್ಲ, ಗೋಲಿಯಾತನ ಬಗ್ಗೆ ಮಾತಾಡಲಿಲ್ಲ, ಆತನು ಕೊರತೆ ಬಗ್ಗೆ ಮಾತಾಡಲೇ ಇಲ್ಲ. ಆತನು ಸಮಸ್ಯೆಗೆ ಮಾತಾಡಿದ, ಪ್ರಾಬ್ಲಮ್ಗಳಿಗೆ ಮಾತಾಡಿದ, ದುರಾತ್ಮಗಳಿಗೆ ಮಾತಾಡಿದ, ಗೋಲಿಯಾತನಿಗೆ ಮಾತಾಡಿದ, ಗೋಲಿಯಾತನ ಬಗ್ಗೆ ಮಾತಾಡಲಿಲ್ಲ. ಇವತ್ತು ಬೆಳಿಗ್ಗೆ ಕೂತ್ಕೊಂಡ್ರೆ ಸಂಜೆವರೆಗೆ ಇಡೀ ದಿನ ಡಿಸ್ಕಷನ್, ಅವರ ಕೊರತೆಯ ಬಗ್ಗೆ ಡಿಸ್ಕಷನ್, ಅವರ ಪ್ರಾಬ್ಲಮ್ಗಳ ಡಿಸ್ಕಷನ್, ಅವರ ಮಕ್ಕಳ ಬಗ್ಗೆ ಡಿಸ್ಕಷನ್, ಅವರ ಹೆಂಡತಿ ಬಗ್ಗೆ ಡಿಸ್ಕಷನ್, ಅವರ ತಂದೆ ತಾಯಿಗಳ ಮೇಲೆ ಡಿಸ್ಕಷನ್, ಯಾರು ಅವರಿಗೆ ಹರ್ಟ್ ಮಾಡಿದ್ದಾರೆ ಅವರ ಬಗ್ಗೆ ಡಿಸ್ಕಷನ್, ಯಾರು ನೋವಿಸಿದ್ದಾರೆ ಅವರ ಬಗ್ಗೆ ಡಿಸ್ಕಷನ್. ಚಿಂಗಮ್ ಅಗಿದ ಹಾಗೆ ಮಾತಾಡ್ತಾ ಇರುದು ರಾತ್ರಿ ಮೂರು ಗಂಟೆವರೆಗೆ ಡಿಸ್ಕಷನ್. ಪುನಃ ಬೆಳಿಗ್ಗೆ ಏಳುವಾಗ ಆಯನ ಫೋನ್ ಬತ್ತಂಡ, ಫುಲ್ ಡಿಸ್ಕಷನ್. ಈ ಡಿಸ್ಕಷನ್ ಸ್ಟಾಪ್ ಮಾಡ್ರಿ, ದೇವರ ವಾಕ್ಯವನ್ನು ಮಾತಾಡ್ರಿ. ನಿಮ್ಮನ್ನು ದೇವರು ತನ್ನ ಫೆಲೋಶಿಪ್ಗೆ ಕರೆದಿದ್ದಾನೆ. ದೇವರು ನಿಮ್ಮನ್ನು ತನ್ನ ಅನ್ಯೋ ಮಗನ ಅನ್ಯೋನ್ಯತೆ ಕರೆದಿದ್ದಾನೆ. ಹೇಗೆ ಮಗ ಮಾತಾಡಿದ ಅದೇ ರೀತಿ ನಿಮ್ಮನ್ನು ಮಾತಾಡ್ಲಿಕ್ಕೆ ಕರೆದಿದ್ದಾನೆ. ಎಷ್ಟು ನೀವು ಕೊರತೆಗಳನ್ನು ಮಾತಾಡುತ್ತೀರಿ ಅಷ್ಟು ಕೊರತೆಗಳು ಜಾಸ್ತಿ ಆಗ್ತವೆ. ಎಷ್ಟು ನೀವು ಬೆಟ್ಟದ ಬಗ್ಗೆ ಮಾತಾಡುತ್ತೀರಿ ಬೆಟ್ಟ ಅಷ್ಟು ಸ್ಟ್ರಾಂಗ್ ಆಗುತ್ತದೆ. ಎಷ್ಟು ನೀವು ಗೋಲಿಯಾತನ ಬಗ್ಗೆ ಮಾತಾಡುತ್ತೀರಿ ಗೋಲಿಯಾತ ಇನ್ನೂ ಅಂತ ಹೇಳ್ತಾನೆ. ನಿಮ್ಮ ಸಮಸ್ಯೆ ನಿಮ್ಮನ್ನು ನೋಡಿ ನೆಗಡ್ತದೆ, ನಿಮ್ಮ ಪ್ರಾಬ್ಲಮ್ ನಿಮ್ಮನ್ನು ನೋಡಿ ನೆಗಡ್ತದೆ, ನಿಮ್ಮ ಕೊರತೆ, ನಿಮ್ಮ ವಿರುದ್ಧವಿರುವ ಕೊರತೆ ನಿಮ್ಮನ್ನು ನೋಡಿ ಇನ್ನೂ ನೆಗಡ್ತದೆ. ಅದು ನೆಗಡ್ತದೆ ಮಾತ್ರ ಅಲ್ಲ, ಇನ್ನೊಂದು ಕೊರತೆಯನ್ನು ಕರೀತದೆ, ಅವನ ಹತ್ತಿರ ಹೋಗು. ಕೊರತೆ ಕೊರತೆಗಳು ಒಟ್ಟಾಗಿ ಅವರ ಪವರ್ ಡಬಲ್ ಆಗ್ತದೆ. Hello, it's not a joke. ಇದು ಜೋಕ್ ಅಲ್ಲ, the spiritual reality. ದೇವರು ನಿಮ್ಮನ್ನು ರಿಲೀಜನ್ಗೆ ಕರೀಲಿಲ್ಲ, ದೇವರು ನಿಮ್ಮನ್ನು ಫೆಲೋಶಿಪ್ಗೆ ಕರೆದಿದ್ದಾನೆ, ಅನ್ಯೋನ್ಯತೆಗೆ ಕರೆದಿದ್ದಾನೆ, ಪಾರ್ಟ್ನರ್ ಆಗ್ಲಿಕ್ಕೆ ಕರೆದಿದ್ದಾನೆ. ಯಾರು ಯಾರು ಆತನ ಅಂಗೀಕಾರ ಮಾಡಿದ್ರು ಅವರಿಗೆ ದೇವರ ಮಕ್ಕಳಾಗುವ ಅಧಿಕಾರ ಕೊಟ್ಟನು. ಇವರು ರಕ್ತ ಸಂಬಂಧದಿಂದ ಹುಟ್ಟಿದವರಲ್ಲ, ಇವರು ದೇವರಿಂದ ಹುಟ್ಟಿದವರು. ಕಮನ್ ಹೇಳಿ, ನಾವು ದೇವರಿಂದ ಹುಟ್ಟಿದವರಾಗಿದ್ದೇವೆ. ಕಮನ್ ಹೇಳಿ, ನಾವು ದೇವರಿಂದ ಹುಟ್ಟಿದವರು. ಕಮನ್ ಎರಡು ಮೂರು ಜನ ಕೇಳಿ, ನಾವು ದೇವರಿಂದ ಹುಟ್ಟಿದವರು. ಹೇಳಿ, ನಮ್ಮಲ್ಲಿ ಇರುವ ಆತನು ಲೋಕದಲ್ಲಿ ಇರುವವನಿಗಿಂತ ಹೆಚ್ಚಿನವನಾಗಿದ್ದಾನೆ. ಆದ್ದರಿಂದ ಎಲ್ಲ ಸುಳ್ಳುಗಳನ್ನು ಕ್ರಿಸ್ತನಲ್ಲಿ ನಾವು ಜಯಿಸಿದವರಾಗಿದ್ದೇವೆ. ಜಯಿಸ್ತೀರಲ್ಲ, ಜಯಿಸಿದವರಾಗಿದ್ದೇವೆ. You more than conqueror. ಆ ಫೆಲೋಶಿಪ್ ಅನ್ನು ಬಿಲ್ಡ್ ಮಾಡಿ. ಮೊದಲು ನಾನು ಅಲ್ಲಿ ಹೋಗ್ತಾ ಇದ್ದೆ, ಈಗ ಇಲ್ಲಿ ಬರ್ತಾ ಇದ್ದೀನಿ. ಅದು ಅಲ್ಲ, ಅಲ್ಲಿ ಹೋಗಿರುವುದೇ ಬೇರೆ, ಇಲ್ಲಿ ಬರುವುದೇ ಬೇರೆ. ಇಲ್ಲಿ ನೀವು ದೇವರೊಟ್ಟಿಗೆ ರಿಲೇಷನ್ ಅಲ್ಲಿ ಬರ್ತಾ ಇದ್ದೀರಿ. ಮೊದಲು ಹೋಗ್ತಾ ಇದ್ದೀರಿ ರಿಲಿಜನ್ ಅಲ್ಲಿ ಹೋಗ್ತಾ ಇದ್ದೀರಿ. ಆ ರಿಲಿಜನ್ ಟೊಪ್ಪಿಯನ್ನು ಕಳಚಿ ಬಿಡ್ರಿ. ಕೆಲವರಿಗೆ ಆ ಟೊಪ್ಪಿ ಬಿಡ್ಲಿಕ್ಕೆ ಬೇಡ, ಓಲ್ಡ್ ಟೊಪ್ಪಿ, ರೈಟ್? ಅವು ಎನ್ನ ಅಜ್ಜರ್ನ ಟೊಪ್ಪಿ, ನನ್ನ ತಾತಲ ಒಂದೇ ಟೊಪ್ಪಿ ಬಾಡ್ದೇರು, ಎನ್ನ ಅಂಕಲ್ ನಗುಲ್ಲ ಈ ಟೊಪ್ಪಿ ಬಾಡ್ದೇರು, ಯಾನ್ ಬುಡ್ದು ಗುರುಪಜಿ ಒಂದು ಟೊಪ್ಪಿ. ಆ ರಿಲಿಜನ್ ಎಂಬ ಟೊಪ್ಪಿಯನ್ನು ಮೊದಲು ತೆಗೆದು ಹಾಕಿದಾಗ ನಿಮ್ಮ ಸ್ಪಿರಿಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಓಪನ್ ಆಗ್ತದೆ. ಆ ಟೊಪ್ಪಿ ಒಳಗಿಂದ ನೀರು ಬಿದ್ದರೂ ಏನಾಗ್ತದೆ?
ರಕ್ಷಣೆ ಎಂಬ ಸ್ಥಿರಸ್ಥಾನ ನಿಮಗೆ ಕೊಡಲ್ಪಟ್ಟಿದೆ, ರೈಟ್? ಆ ಓಲ್ಡ್ ಅಜ್ಜಿ ಟೊಪ್ಪಿ ಬೇಡ, ಅಥವಾ ಕೆಲವರ ಟೊಪ್ಪಿ, ಕೆಲವರದ್ದು ಅಜ್ಜಿಯದು ಪಾಲೆ. ನಾನು ಮಾತಾಡೋದು ನ್ಯಾಚುರಲ್ ಪಾಲೆ ಮತ್ತು ಟೊಪ್ಪೆ ಅಲ್ಲ, ಸ್ಪಿರಿಚುವಲ್ ಟೊಪ್ಪಿ. ಹೇಳ್ರಿ, we have a fellowship. ಹೇಳಿ, ನಮಗೆ ಅನ್ಯೋನ್ಯತೆ ಇದೆ. Man is a spirit, we have a soul, we live in this body. ಶರೀರದಿಂದ ಹುಟ್ಟಿದ್ದು ಶರೀರವೇ, ಆತ್ಮನಿಂದ ಹುಟ್ಟಿದ್ದು ಆತ್ಮವೇ. ನಾವು ದೇವರಿಗೆ ಆತ್ಮಸ್ವರೂಪಿಯಾದ ಮಕ್ಕಳಾಗಿ ನಾವು ಹುಟ್ಟಿದ್ದೇವೆ. ಆತ್ಮಸ್ವರೂಪಿಯಾದ ದೇವರಿಗೆ ಆತ್ಮಸ್ವರೂಪಿಯಾದ ಮಕ್ಕಳಾಗಿ ನಾವು ಹುಟ್ಟಿದ್ದೇವೆ. We are born of God. ಯೇಸುವನ್ನು ಅಂಗೀಕಾರ ಮಾಡುವುದಂದ್ರೆ ನೀವು ಇನ್ನೊಂದು ರಿಲಿಜನ್ಗೆ ಹುಟ್ಟಿದ್ದಲ್ಲ, ನೀವು ದೇವರ ಮಕ್ಕಳಾಗಿ ಫೆಲೋಶಿಪ್ ಅಲ್ಲಿ ನೀವು ಹುಟ್ಟಿದ್ದೀರಿ. ನಿಮ್ಮ ಮೂಲಕ ಆತನು ಅನೇಕರಿಗೆ ಕಂಫರ್ಟ್ ಮಾಡುತ್ತಾನೆ, ನಿಮ್ಮ ಮೂಲಕ ಅನೇಕರನ್ನು ಸಂತೈಸ್ತಾನೆ. ರಕ್ಷಣೆ ಹೊಂದಿದ ನೀವು, ಫೆಲೋಶಿಪ್ಗೆ ಬಂದಾದ ನೀವು ಹೇಳ್ಬೇಡ್ರಿ, ದೇವರೇ ನಾನು ರಕ್ಷಣೆ ಹೊಂದಿ ಇನ್ನು ಪರಲೋಕಕ್ಕೆ ಹೋಗ್ತೇನೆ, ನಿನ್ನ ಸೇವಕನು ಸಮಾಧಾನವಾಗಿ ಹೋಗಲು ಹೇಳ್ಬೇಡ್ರಿ. ಅನ್ನನಾಗಿ ಹೇಳ್ರಿ, ನಾನು ಇದನ್ನು ಎಲ್ಲರಿಗೆ ಹೇಳುತ್ತೇನೆ. I will proclaim this truth everybody.